ನಮಸ್ಕಾರ ಸ್ನೇಹಿತರೆ, welcome to Gaman Loka. ಸ್ನೇಹಿತರೆ, ನಾವು ವಾಸ್ತು ಪ್ರಕಾರವಾಗಿ ಮನೆಯನ್ನ ಕಟ್ತೇವೆ. ವಾಸಿಸಲು ಯಾವುದು ಯೋಗ್ಯವಾದ ಸ್ಥಳವಾಗಿರುತ್ತದೆಯೋ ಅದನ್ನೇ ನಾವು ವಾಸ್ತು ಅಂತ ಕರೆಯೋದು. ಹೀಗಿರುವಾಗ ನಮಗೆ ಅಡುಗೆ ಮನೆ ಎಷ್ಟು ಮುಖ್ಯವಾಗಿರುತ್ತದೆಯೋ ಅದೇ ರೀತಿ ಶೌಚಾಲಯ ಮತ್ತು ಸ್ನಾನದ ಮನೆ ಕೂಡ ಅಷ್ಟೇ ಮುಖ್ಯ. ಈಗಿನ ಕಾಲದಲ್ಲಿ ಮನೆಯಲ್ಲಿಯೇ ಶೌಚಾಲಯ ಮತ್ತು ಸ್ನಾನದ ಕೋಣೆಯನ್ನ ಇಟ್ಟಿರ್ತೇವೆ. ಇದು ನಗರ ಪ್ರದೇಶಗಳಲ್ಲಿ ಅತಿ ಅನಿವಾರ್ಯವಾಗಿದೆ. ಆದರೆ ಮೊದಲೆಲ್ಲ ಇವುಗಳನ್ನ ಮನೆಯಿಂದ ಹೊರಗೆ ಕಟ್ತಿದ್ರು. ಸ್ನೇಹಿತರೆ, ಸ್ನಾನದ ಕೋಣೆಯಲ್ಲಿ ಅಥವಾ ಬಾತ್ರೂಮ್ನಲ್ಲಿ ದಯವಿಟ್ಟು ಈ ಆರು ವಸ್ತುಗಳನ್ನ ಇಡಬೇಡಿ. ಇದರಿಂದ ಲಕ್ಷ್ಮೀ ದೇವಿಯು ಮನೆಗೆ ಬರೋದಿಲ್ಲ, ಬಂದರೂ ಕೂಡ ತಕ್ಷಣವೇ ಹೊರಟೋಗ್ತಾಳೆ. ಅಲ್ಲದೆ ಬಡತನಕ್ಕೂ ಕೂಡ ಗುರಿಯಾಗ್ತೀರ ಎಂದು ಪಂಡಿತರು ಹೇಳ್ತಾರೆ. ನಮ್ಮ ಮನೆಗಳಲ್ಲಿ ದೇವರ ಕೋಣೆ ಮತ್ತು ಅಡುಗೆ ಕೋಣೆಯನ್ನ ನಾವು ಎಷ್ಟು ಸ್ವಚ್ಛವಾಗಿ ಇಟ್ಕೊಳ್ತೇವೆಯೋ ಅದೇ ರೀತಿಯಾಗಿ ಸ್ನಾನದ ಮನೆಯನ್ನು ಕೂಡ ಸ್ವಚ್ಛವಾಗಿಟ್ಕೊಳ್ಬೇಕು. ಏಕೆಂದ್ರೆ ಸ್ನಾನದ ಮನೆಯನ್ನ ಚಂದ್ರನ ಸ್ಥಾನವೆಂದು ಕರೆಯಲಾಗುತ್ತದೆ. ಈ ಸ್ನಾನದ ಮನೆಗೂ ಕೂಡ ನಮ್ಮ ಶಾಸ್ತ್ರಗಳಲ್ಲಿ ಬಹಳಷ್ಟು ಪ್ರಾಮುಖ್ಯತೆ ಇದೆ. ಯಾರಾದರೂ ಸರಿ ವಾಸ್ತುಶಾಸ್ತ್ರವನ್ನ ಅನುಸರಿಸಿಯೇ ಸ್ನಾನದ ಮನೆಯನ್ನ ನಿರ್ಮಿಸ್ತಾರೆ. ವಾಸ್ತುಶಾಸ್ತ್ರವು ನಮ್ಮ ಜೀವನದ ಒಂದು ಭಾಗವಾಗಿದೆ. ಮನೆ ಕಟ್ಟುವ ಸಮಯದಲ್ಲಿ ನಮ್ಮ ಹಿರಿಯರು ಹೇಳಿದ ನಿಯಮಗಳನ್ನ ಪಾಲಿಸಿ ಕಟ್ಟಿದ್ರೆ ಆ ಮನೆಯಲ್ಲಿ ಸದಾಕಾಲ ಆರೋಗ್ಯ, ಐಶ್ವರ್ಯ, ಸಿರಿ ಸಂಪತ್ತುಗಳಿಗೆ ಕೊರತೆ ಇರೋದಿಲ್ಲ. ಮುಖ್ಯವಾಗಿ ಸ್ನಾನದ ಮನೆಗೂ ವಾಸ್ತುವನ್ನ ಅನುಸರಿಸಬೇಕು. ಅಡುಗೆ ಮನೆಯ ಮುಂದೆ ಅಥವಾ ಪಕ್ಕದಲ್ಲಿ ಎಂದಿಗೂ ಸಹ ಸ್ನಾನದ ಮನೆ ಇರಬಾರ್ದು. ಸ್ನಾನದ ಮನೆಯನ್ನ ಯಾವಾಗಲೂ ದಕ್ಷಿಣ, ಆಗ್ನೇಯ ಅಥವಾ ನೈಋತ್ಯ ದಿಕ್ಕಿನಲ್ಲೂ ಕಟ್ಟಬಾರ್ದು. ಇದು ಕುಟುಂಬ ಸದಸ್ಯರ ಆರೋಗ್ಯದ ಮೇಲೆ ಪ್ರತಿಕೂಲ ಪ್ರಭಾವವನ್ನ ಬೀರುತ್ತೆ. ಬಾತ್ರೂಮ್ಗಳಿಗೆ ಪೇಂಟಿಂಗ್ಗಳನ್ನ ಮಾಡಿಸುವಾಗ ಆದಷ್ಟು ಲೈಟ್ ಕಲರ್ಗಳನ್ನ ನಾವು ಆಯ್ಕೆ ಮಾಡಬೇಕಾಗುತ್ತೆ. ಯಾಕಂದ್ರೆ ಇದರಿಂದ ನಮಗೆ ಆದಷ್ಟು ಅನುಕೂಲವೇ ಹೆಚ್ಚಾಗಿರುತ್ತೆ. ಈ ಸ್ನಾನದ ಮನೆಗಳಲ್ಲಿ ಕೂಡ ನಲ್ಲಿಗಳು ಲೀಕ್ ಆಗದ ಹಾಗೆ ನೋಡ್ಕೊಳ್ಬೇಕು. ಇಲ್ವಾದ್ರೆ ಆರ್ಥಿಕವಾಗಿ ನಷ್ಟ ಹೊಂತೀರಾ. ಪ್ರತಿ ಸ್ನಾನದ ಮನೆಗಳಿಗೂ ಕೂಡ ಕಿಟಕಿ ಇರಬೇಕು. ಕಿಟಕಿಯಿಂದ ಪ್ರತಿಕೂಲ ಶಕ್ತಿಯು ಹೊರಗೆ ಹೋಗುತ್ತದೆ. ಆ ಕಿಟಕಿಯು ಕೂಡ ಪೂರ್ವ, ಉತ್ತರ ಅಥವಾ ಪಶ್ಚಿಮ ದಿಕ್ಕಿನಲ್ಲಿ ಇರಬೇಕು. ಸ್ನಾನದ ಮನೆಯಲ್ಲಿ ಅಪ್ಪಿತಪ್ಪಿಯೂ ಈ ಆರು ವಸ್ತುಗಳನ್ನ ಇಡಬಾರ್ದು. ಹಾಗೇನಾದ್ರೂ ಇಟ್ರೆ ಗಂಡ ಹೆಂಡತಿಯರ ಮಧ್ಯೆ ವಿಪರೀತವಾದ ಜಗಳಗಳು ಮತ್ತು ಮನಸ್ತಾಪಗಳು ಬರ್ತವೆ. ಲಕ್ಷ್ಮೀ ದೇವಿಯು ಮನೆಗೆ ಬರೋದಿಲ್ಲ, ಆರ್ಥಿಕ ಸಂಕಷ್ಟಗಳು ಹೆಚ್ಚಾಗ್ತವೆ, ಬಡತನವನ್ನ ಅನುಭವಿಸಬೇಕಾಗುತ್ತದೆ ಎಂದು ಪಂಡಿತರು ಹೇಳ್ತಿದ್ದಾರೆ. ನಿಮ್ಮ ಸ್ನಾನದ ಮನೆಯಲ್ಲಿ ಈ ಆರು ವಸ್ತುಗಳಲ್ಲಿ ಯಾವ ವಸ್ತುವಿದ್ದರೂ ಕೂಡ ತಕ್ಷಣವೇ ತೆಗೆದುಬಿಡಿ. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಸ್ನಾನದ ಮನೆಯಲ್ಲಿ ಇಡದೇ ಇರುವಂತಹ ಆ ಆರು ವಸ್ತುಗಳು ಯಾವುವು ಎಂದು ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಯೋಣ. ಆದ್ರಿಂದ ಸ್ನೇಹಿತರೆ, ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಹಾಗೆ ಸ್ನೇಹಿತರೆ, ಯಾರೆಲ್ಲ ಇನ್ನು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ.
ಸ್ನಾನದ ಮನೆಯಲ್ಲಿ ಇಡದೇ ಇರುವ ವಸ್ತುಗಳಲ್ಲಿ ಮೊಟ್ಟ ಮೊದಲನೆಯದಾಗಿ ಒಡೆದ ಕನ್ನಡಿ. ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಕೂಡ ಒಡೆದಂತಹ ಕನ್ನಡಿಯನ್ನ ಸ್ನಾನದ ಮನೆಯಲ್ಲಿ ಹಾಕಬಾರದು, ಹಾಗೆಯೇ ಮನೆಯಲ್ಲಿ ಕೂಡ ಇಡಬಾರದು. ಬಹಳ ಮಂದಿ ಚಿಕ್ಕ ಚಿಕ್ಕ ಒಡೆದ ಕನ್ನಡಿಗಳನ್ನ ಇರಲಿ ಬಿಡು ಎಂದು ಬಾತ್ರೂಮ್ನಲ್ಲಿ ಇಡ್ತಾರೆ. ಆದರೆ ಯಾವುದೇ ಕಾರಣಕ್ಕೂ ಹಾಗೆ ಮಾಡಬಾರ್ದು. ಹಾಗೆ ಮಾಡಿದ್ರೆ ದಾರಿದ್ರ್ಯ ಬರುತ್ತದೆ. ಒಂದು ವೇಳೆ ನಿಮಗೆ ತಿಳಿಯದೆ ನಿಮ್ಮ ಬಾತ್ರೂಮ್ನಲ್ಲಿ ಒಡೆದ ಕನ್ನಡಿ ಇದ್ದರೆ ತಕ್ಷಣವೇ ಅದನ್ನ ತೆಗೆದು ಬಿಡಿ. ಅದನ್ನ ಬಿಸಾಡದೆ ಹಾಗೆ ಮುಂದುವರೆದರೆ ಆರ್ಥಿಕ ಸಂಕಷ್ಟಕ್ಕೆ ಗುರಿಯಾಗ್ತೀರಾ. ಎರಡನೆಯದು ಕೂದಲು. ಕೂದಲನ್ನ ಯಾವುದೇ ಕಾರಣಕ್ಕೂ ಸ್ನಾನದ ಮನೆಯಲ್ಲಿ ಬಿಡಬಾರದು. ಈಗಂತೂ ಕೂದಲು ಉದುರೋದು ಸರ್ವೇ ಸಾಮಾನ್ಯವಾಗಿ ಬಿಟ್ಟಿದೆ. ಸ್ನಾನ ಮಾಡಿದಾಗ, ತಲೆ ಬಾಚಿದಾಗ ಉದುರುವಂತಹ ಕೂದಲುಗಳನ್ನೆಲ್ಲ ಸಂಗ್ರಹಿಸಿ ಯಾವಾಗಲಾದ್ರೂ ಎಸೆಯೋಣ ಎಂದು ಒಂದು ಮೂಲೆಯಲ್ಲಿ ಇಟ್ಟಿರ್ತಾರೆ. ಇನ್ನು ಕೆಲವು ಮಹಿಳೆಯರು ಕೂದಲನ್ನ ಸಂಗ್ರಹಿಸಿ ಮಾರೋದಕ್ಕೋಸ್ಕರನೇ ಕವರ್ನಲ್ಲಿ ಇಡ್ತಾರೆ. ಆದರೆ ಹಾಗೆ ಮಾಡಬೇಡಿ. ಒಂದು ವೇಳೆ ನೀವು ಆ ಕೂದಲನ್ನ ಸಂಗ್ರಹಿಸಲೇಬೇಕು ಎಂದಿದ್ರೆ ಅದನ್ನ ಬೇರೆ ಜಾಗದಲ್ಲಿ ಅಥವಾ ಅದನ್ನ ಆದಷ್ಟು ಮನೆಯಿಂದ ಆಚೆ ಇಡಲು ಪ್ರಯತ್ನಿಸಿ. ಯಾವುದೇ ಕಾರಣಕ್ಕೂ ಸ್ನಾನದ ಮನೆಯಲ್ಲಿ ಇಡಬೇಡಿ. ಸ್ನಾನ ಮಾಡಿದ ನಂತರ ಎಲ್ಲವನ್ನ ಕ್ಲೀನ್ ಮಾಡಿಬಿಡಿ. ಮೂರನೆಯದು ತೆಗೆದುಹಾಕಿದಂತಹ ಬಟ್ಟೆಗಳು ಅಥವಾ ವಸ್ತ್ರಗಳನ್ನು ಕೂಡ ತುಂಬ ದಿನಗಳವರೆಗೂ ಸ್ನಾನದ ಮನೆಯಲ್ಲಿ ಬಿಡಬಾರ್ದು. ಆದಷ್ಟು ಬೇಗ ಅಲ್ಲಿಂದ ತೆಗೆಯಬೇಕು. ಕೆಲವು ಮಂದಿ ಸ್ನಾನಕ್ಕೆ ಉಪಯೋಗಿಸಿದಂತಹ ಟವಲ್ಗಳನ್ನ ಅಥವಾ ಒಳ ಉಡುಪುಗಳನ್ನಾಗಲಿ ಎರಡು ದಿನಗಳು ಅಥವಾ ಮೂರು ದಿನಗಳು ಅಲ್ಲೇ ಬಿಟ್ಬಿಡ್ತಾರೆ. ಒದ್ದೆಯಾಗಿರುವ ಆ ವಸ್ತ್ರಗಳಿಂದ ದುರ್ವಾಸನೆ ಬರುತ್ತದೆ. ಅಲ್ಲಿಗೆ ಸೊಳ್ಳೆಗಳು ಮತ್ತು ನೊಣಗಳು ಬರುವ ಸಾಧ್ಯತೆ ಕೂಡ ಹೆಚ್ಚಿರುತ್ತದೆ. ಆದ್ದರಿಂದ ಒದ್ದೆಯಾದ ಬಟ್ಟೆಗಳನ್ನ ಆಗಿಂದಾಗೆ ತೆಗೆದು ಬಿಡಬೇಕು. ಇನ್ನು ನಾಲ್ಕನೆಯ ವಸ್ತುವೆಂದರೆ ಪೊರಕೆ. ಬಹಳ ಮಂದಿ ಸ್ನಾನದ ನಂತರ ಪೊರಕೆಯಿಂದ ಸ್ನಾನದ ಮನೆಯನ್ನ ಕ್ಲೀನ್ ಮಾಡಿದ ನಂತರ ಆ ಪೊರಕೆಯನ್ನ ಬಚ್ಚಲು ಮನೆಯಲ್ಲೇ ಇಟ್ಟಿರ್ತಾರೆ. ಆದ್ರೆ ಹಾಗೆ ಮಾಡಬಾರದು. ಕ್ಲೀನ್ ಮಾಡಿದ ನಂತರ ಆ ಪೊರಕೆಯನ್ನ ಹೊರಗಡೆ ಇಡಬೇಕು. ಪೊರಕೆಯನ್ನ ಮಾತೆ ಮಹಾಲಕ್ಷ್ಮಿಗೆ ಪ್ರಿಯವಾದ ವಸ್ತು ಎಂದು ಭಾವಿಸ್ತಾರೆ. ಅಂತಹ ಪೊರಕೆಯನ್ನ ಬಾತ್ರೂಮ್ನಲ್ಲೇ ಇಡಬಾರದು. ಹಾಗೆ ಮಾಡಿದ್ರೆ ಲಕ್ಷ್ಮಿಯ ಕೃಪೆ ನಿಮಗೆ ಇರೋದಿಲ್ಲ. ಐದನೆಯ ವಸ್ತುವೆಂದರೆ ಚಪ್ಪಲಿಗಳು. ಇವುಗಳು ಯಾವುದೇ ಕಾರಣಕ್ಕೂ ಸ್ನಾನದ ಮನೆಯಲ್ಲಿ ಬಿಡಬಾರದು. ಹಾಗೆ ಮಾಡಿದ್ರೆ ಲಕ್ಷ್ಮೀ ದೇವಿಯು ಕೋಪಿಸಿಕೊಳ್ತಾಳೆ. ಇನ್ನು ಆರನೆಯದು ಕಸದ ಬುಟ್ಟಿ ಅಥವಾ ಡಸ್ಟ್ಬಿನ್. ಬಹಳ ಮಂದಿ ಕಸದ ಬುಟ್ಟಿಯನ್ನ ಬಾತ್ರೂಮ್ನಲ್ಲೇ ಇಟ್ಟಿರ್ತಾರೆ. ಶಾಂಪು ಕವರ್, ಸೋಪ್ ಕವರ್ ಇವುಗಳನ್ನೆಲ್ಲ ಹೊರಹಾಕಲು ಅಲ್ಲಿ ಒಂದು ಚಿಕ್ಕದಾದ ಕಸದ ಬುಟ್ಟಿಯನ್ನ ಇಟ್ಟಿರ್ತಾರೆ. ಹಾಗೆ ಮಾಡಬಾರದು. ಅವುಗಳನ್ನೆಲ್ಲ ಆಗಿಂದಾಗಲೇ ತೆಗೆದು ಹೊರಹಾಕಬೇಕು. ಸ್ನೇಹಿತರೆ, ಬಚ್ಚಲು ಮನೆಯು ಚಂದ್ರಸ್ಥಾನವಾಗಿರುವುದರಿಂದ ಆ ಸ್ಥಳವನ್ನ ಎಷ್ಟು ಶುಭ್ರವಾಗಿಟ್ಕೊಳ್ತೇವೆಯೋ ಅಷ್ಟು ನಮಗೆ ಒಳ್ಳೆಯದು. ಲಕ್ಷ್ಮೀದೇವಿ ಕೂಡ ಮನೆಗೆ ಆಹ್ವಾನಳಾಗ್ತಾಳೆ. ಗಂಡ ಹೆಂಡತಿಯರು ಕೂಡ ಸಂತೋಷವಾಗಿರ್ತಾರೆ. ಮನೆಯು ಸುಖ ಶಾಂತಿಯಿಂದ ಕೂಡಿರುತ್ತದೆ ಎಂದು ನಮ್ಮ ಗುರು ಹಿರಿಯರು ಹೇಳ್ತಾರೆ. ಆದ್ರಿಂದ ಈ ಆರು ವಸ್ತುಗಳು ನಿಮ್ಮ ಸ್ಥಾನದ ಮನೆಯಲ್ಲಿದ್ದರೆ ತಕ್ಷಣವೇ ತೆಗೆದುಬಿಡಿ. ಇಲ್ಲವಾದ್ರೆ ಕಷ್ಟಗಳಿಗೆ ಗುರಿಯಾಗುವ ಸಾಧ್ಯತೆಗಳು ಹೆಚ್ಚಿರುತ್ತವೆ.
ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಸ್ನೇಹಿತರೆ, ಯಾರೆಲ್ಲ ಇನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.